ಲತಾ, ಲತಾ.
ಏನ್ರಿ?
ಸರಿ, ಕೆಲ್ಸಕ್ಕೆ ಕೊಟ್ಟು ಬರ್ತೀನಿ ನಾನು. ಬರೋದು ಇನ್ನೂ ಎರಡು ದಿವಸ ಆಯ್ತದೆ ಕಲೆ.
ಅಯ್ಯೋ ರೀ, ಇಲ್ಲೇ ಎಲ್ಲಾರು ಹತ್ರದಲ್ಲಿ ಒಪ್ಕೊಳ್ಳಿವ್ರಿ ನೀವು. ಎರಡು ದಿವಸ ಹೆಂಗಿರೋದು ಇಲ್ಲಿ ಒಂದು ಮನೇಲಿ, ಎದುರ್ಕಾಯ್ತದ ನನಗೆ.
ಏನು ಮನೆಯಲ್ವಾ ಇರು, ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ. ಹ್ಞೂ ಇರು ನೀನು. ಹಾಂ ಬರ್ತೀನಿ. ಊರು ದೂರು ಹತ್ತು ನಿಮಿಷದಿಂದ ಅಪ್ ಡೌನ್ ಮಾಡೋಕ್ಕಾಯ್ತಿಲ್ಲ ಅಂದ್ಬಿಟ್ಟು ಅವಣ್ಣ ಇವರು ಹ್ಞೂ ಸೋಮಶೇಖರಣ್ಣ, ಆಮೇಲೆ ಆಮೇಲೆ ಇವರು ಮ್ಯಾಗ್ಲಟ್ಟಿ ಶರಣಣ್ಣನ ಮಗ ಅವಣ್ಣ, ನಾವು ಅವರೆಲ್ಲ ಹೋಯ್ತೇವಿ. ಹ್ಞೂ ಬರ್ತೀವಿ, ನಾಡ್ದು ಬರ್ತೀನಿ ನಾನು. ಹಾಂ.
ಹ್ಞೂ ಸರಿ ಕಣ್ರಿ, ಆಯಿತು. ಬಿಮಲ್ ಇರ್ಬೇಕಲ್ಲ ನಿಮ್ಮ ಬಿಟ್ಟು.
ಇನ್ನೇನು ಮಾಡಿ ಕೆಲಸ ಮಾಡಲೇಬೇಕಲ್ಲ ಸುಮ್ಕಿರು. ನಾವು ಹಂಗೆ ಅನ್ಕೊ ಕೂತ್ಕೊಂಡ್ರೆ ಅದದ ಅಲ್ಲಿಗೆ ಹೋದ್ರೆ ದಿವ್ಸಕ್ಕೆ ಒಂದು ಸಾವಿರ ಕೊಡ್ತೀವಿ ಅಂದರೆ ಮೂರು ದಿವ್ಸಕ್ಕೆ ನಾಲ್ಕು ಸಾವಿರ ದುಡ್ಡು ಆಯ್ತದೆ. ಇಲ್ಲೆಲ್ಲ ಐನೂರು ಸಾವಿರನೇ.
ಸರಿ ರೀ, ಆಯಿತು, ಓಟ್ ಬನ್ನಿ.
ಸರಿ ಆಯಿತು, ಹುಷಾರು, ಕದಾಕೊಂಬಿಗೆ ಮನಿಕೋ.
ಹ್ಞೂ ಸರಿ ರೀ, ಆಯಿತು. ಸರಿ ಆಯಿತು, ಓಟ್ ಬಂದಿರಾ?
ಹ್ಞೂ ಆಯಿತು, ಓಟ್ ಬರ್ತೀನಿ.
ಹಾಂ ಸರಿ ಸರಿ. ಹಲೋ.
ಹಲೋ.
ಯಾರು?
ಹಲೋ ಮೇಡಮ್, ನಾನು.
ಯಾರು?
ಏನಕ್ಕೆ ನನ್ನ ನಂಬರ್ ಬ್ಲಾಕ್ ಲಿಸ್ಟ್ ಹಾಕಿದ್ದೀರಾ ಲತಾ ಅವರೇ? ನನ್ನ ಕೊಟ್ಟು ಮಾತಾಡೋಕ್ಕೆ ಇಷ್ಟ ಇಲ್ವಾ ನಿಮಗೆ?
ಹ್ಞೂ ಸರ್, ನೀವಾ?
ಹಾಂ, ಏನಕ್ಕೆ ನನ್ನ ನಂಬರ್ ಬ್ಲಾಕ್ ಲಿಸ್ಟ್ ಹಾಕಿದ್ದೀರಾ? ನಿಜವಾಗ್ಲೂ ಟೂ ಮಚ್ ಆಗೋಯ್ತು. ನಾನು ಯಾರಿಂದ ಇಷ್ಟು ಸುತ್ತಿಲ್ಲಪ್ಪ. ನನ್ನ ಲೈಫಲ್ಲಿ ಏನಿದ್ರು ಹುಡುಗಿರು ನನ್ನಿಂದ ಸುತ್ಕೊ ಬಂದಿದ್ದಾರೆ ಹೊರತು ನಾನು ಯಾರಿಂದನೂ ಸುತ್ತಿಲ್ಲ ಲತಾ. You are too much ಆಗಾಡ್ತಾ ಇದ್ದೀರಾ. ನನಗೆ ತುಂಬ ಇರಿಟೇಷನ್ ಆಗ್ತಾಯಿದೆ. ಇರಿಟೇಷನ್ ಮಾಡೋ ಹುಡುಗಿರು ಅಂದರೆ ನನಗೆ ಆಗೋದೇ ಇಲ್ಲ. ನಿನ್ನೊಳ್ಳೇದು ಕೇಳ್ತಾ ಇದ್ದೀನಿ ನಾನು. ಆದಷ್ಟು ಬೇಗ ನನಗೆ ಶರಣಾದರೂ ಸರಿ ನೀನು.
ಸರ್, ನನ್ನ ಮದುವೆಯಾಗಿ ಒಂದು ಮಗ ಇರೋಳು. ಇದೇನು ಸರ್ ಹಿಂಗೆಲ್ಲ ಮಾತಾಡಿರಿ ನೀವು? ದೇವ್ರನ್ನ ನಾನು ಆ ಥರದವಳಲ್ಲ, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೀವು ಏನಕ್ಕೆ ಫೋನ್ ಮಾಡಿದ್ದೀರಾ ನೀವು?
ಅಯ್ಯೋ, ನಾನು ಆ ಥರದವನಲ್ಲಪ್ಪ, ನಾನು ತುಂಬ ಒಳ್ಳೆಯವನೇ.
ನೀವು ಒಳ್ಳೆಯವರು ಏನು ಅಂತ ಗೊತ್ತಾಯ್ತದೆ ನಿಮ್ಮ ನಿಮ್ಮ ನಡವಳಿಕೆಲೆಯೇ. ಮದುವೆಯಾಗಿ ಒಂದು ಮಗ ಇರೋಳನ್ನ ಈ ಥರ ಈ ಥರ ಫೋನ್ ಮಾಡಿ ನೀವು ಟಾರ್ಚರ್ ಕೊಡ್ತಾ ಇದ್ದೀರಲ್ಲ ನೀವು. ನಾನು ಸುಮ್ಮನೆ ಇರೋಕ್ಕಿಲ್ಲ ಸರ್, ನನ್ನ ಹತ್ರ ಕಂಪ್ಲೇಂಟ್ ಮಾಡ್ತೀನಿ ನಾನು. ಎಷ್ಟು ಸಲ ಹೇಳೋದು ನಿಮಗೆ ನಾನು ಫೋನ್ ಮಾಡಬೇಡಿ ಅಂತ? ಬ್ಲ್ಯಾಕ್ ಲಿಸ್ಟ್ ಹಾಕ್ದಾಗಲೇ ಅರ್ಥ ಮಾಡ್ಕೋಬೇಕು ತಾನೆ, ಮಾತಾಡೋಕೆ ಇಷ್ಟ ಇಲ್ಲ ಅಂತ.
ಹೌದಾ? ನಾನು ಕೊಟ್ಟು ಮಾತಾಡೋಕ್ಕೆ ಇಷ್ಟ ಇಲ್ವಾಗಾದ್ರೆ? ಓಕೆ ಓಕೆ ಓಕೆ, ಏನು ಪರಿಣಾಮ ಆಗುತ್ತೆ ಅಂತ ನೋಡ್ತಾ ಇರಿ.
ಸರ್, ದಯವಿಟ್ಟು ನಿಮ್ಮ ಕಾಲ್ಗೆ ಬೀಳ್ತೀನಿ ಸರ್. ನಾವು ಏನೋ ಒಂದು ನಿಮ್ಮದೇ ಒಂದು ಕೆಲಸ ಮಾಡ್ಕೊಂಡು ಹೋಗಿ ಅಂತ ಸೇರ್ಕೊಂಡಿರ್ತೀವಿ. ಈ ಥರ ಟಾರ್ಚರ್ ಕೊಡೋದು ನಿಮಗೆ ಒಳ್ಳೇದು ಅನ್ಸ್ತದೆ ಹೇಳಿ? ದಯವಿಟ್ಟು ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ನನಗೆ ಈ ಥರ ಫೋನ್ ಮಾಡಬೇಡಿ ಸರ್.
ಏಯ್, ಏನಾಯಿತು ಅಂತ ಹಿಂಗೆ ಆಡ್ತಾ ಇದೆಯಾ ನೀನು? ನೋಡು, ನಾನು ಏನಾದರೂ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಹೇಳಿದ್ದೀನಾ? ನನ್ನ ಜೊತೆ ಫೋನ ಮಾತಾಡು ಅಷ್ಟೇ ನೀನು. ನನಗೆ ನಿನ್ನ ಕಂಡ್ರೆ ತುಂಬ ಇಷ್ಟ ಆಗಿದೆ.
ಸರ್, ನಿಮ್ಗೆ ಎಷ್ಟು ಸತಿ ಹೇಳೋದು ನಿಮಗೆ? ನಾನು ಕೊಟ್ಟಿವೆಲ್ಲ ಆಟಗಳೆಲ್ಲ ಆಡಬೇಡಿ, ಆಡೋರು ಕೊಟ್ಟು ಆಡೋಗಿ ನೀವು. ನಿಮ್ಗೆಲ್ಲ ಹೇಳೋದು ಆ ಮುಂಡೆಗೆ, ಲೋಪರ್ ಮುಂಡೆ ಗುರ್ಸಟ್ಟಿಗೆ ಹೇಳ್ತೀನಿ, ಕಂಬ್ಳಿ ಅಂಟಿಗೆ ಲೋಪರ್ ಗುರ್ಸಟ್ಟಿ ನಂಬರ್ ಕೊಟ್ಬಿಟ್ಟು ಯಾವ ಥರ ಸಿಕ್ಸೋಳು ನೋಡಿ. ನನ್ನ ನಂಬರ್ ಕೊಡಬೇಡ ಅಂತಲೇ ಹೇಳಿದ್ದು ನಾನು. ನೋಡಿ ಸರ್, ನಾವು ಕೆಲಸ ಮಾಡ್ತೀವಿ, ಅದ್ರ ತಕ್ಕನ ಸಂಬಳ ತಗೋತೀವಿ ಅಷ್ಟು ಬಿಟ್ರೆ ನಮಗೆ ಬೇರೆ ಆಟಗಳೆಲ್ಲ ನಮಗೆ ಬರೋಕೆ ನಮ್ಗೆ ಆಡಕ್ಕೂ ಇಲ್ಲ. ನಾವು ಮದುವೆಯಾಗಿ ನನಗೂ ಗಂಡ ಮಗು ಅಂತ ಅದೇ ನಂದೇ ಜವಾಬ್ದಾರಿ ಅದೇ. ನನ್ನ ಗಂಡಂಗೆ ಗೊತ್ತಾದರೆ ಮತ್ತೆ ನಾನು ಅವ್ರು ಸುಮ್ಮನೆ ಬಿಡಕ್ಕೆ ಹೇಳ್ತೇನೆ ಕೇಳ್ಕೊಳ್ಳಿ. ನಾನು ಹೇಳ್ಬಾರ್ದು, ಸುಮ್ಮನೆ ದೊಡ್ಡದು ಮಾಡಬಾರ್ದು ಅನ್ಕೊಂಡು ನಾನು ಬಾಯಿ ಮುಚ್ಕೊಂಡು ಹಲ್ಕಚ್ಕೊಂಡು ಸುಮ್ಮನೆ ಇರತ್ಕ. ಇವೆಲ್ಲ ಇಷ್ಟ ಐಕಿಲ್ಲ ಸರ್ ನನಗೆ. ನೀವು ನಿಮ್ಮ ದಮ್ಮ ನಿಮ್ಮ ಕಾಲ್ಗಾರಿ ಬೀಳ್ತೀನಿ, ನಾನು ಸುದ್ದಿಗೆ ಬರಬೇಡಿ ನೀವು.
ನನಗೆ ಗೊತ್ತಿಲ್ಲ ನಿನ್ನ ಗಂಡನ ಬಗ್ಗೆ. ಹುಟ್ಟು ಸೋಂಬೇರಿ ನನ್ನ ಮಗನಂತೆ ಅವನು. ಅವನ ಹತ್ರ ಏನು ಸುಖ ಸಿಗುತ್ತೆ ನಿನಗೆ? ನೋಡು, ನಿನ್ಗೆ ಏನು ಬೇಕು ನಾನು ಕೊಡಿಸ್ತೀನಿ. ಫೋನ್, ಬಟ್ಟೆ ಏನು ಬೇಕು ನಿನಗೆ ಕೇಳು. ಗು ಒಡವೆ ಏನು ಬೇಕಾದ್ರೂ ಕೊಡಿಸ್ತೀನಿ ನಾನು. ಮಾತ್ರ ನೀನು ನನ್ನೋಳಾಗಬೇಕು ಅಷ್ಟೇ. ನೋಡು, ನಾನು ಕೊಟ್ಟು ಸ್ವಲ್ಪ ದಿನ ಫೋನ್ ಮಾತಾಡೋಕ್ಕೆ ನಿನಗೆ.
ಸರ್, ನಿಮ್ಗೆ ಎಷ್ಟು ಸತಿ ಹೇಳ್ಬೇಕು? ನನಗೆ ಯಾವ ಚಿನ್ನ ಒಡವೆ ಬಟ್ಟೆ ಬರೆ ಏನು ಬೇಡ ನನಗೆ, ನೆಮ್ಮದಿ ಬೇಕು ನನಗೆ. ದಯವಿಟ್ಟು ಫೋನ್ ಮಾಡಬೇಡಿ ನೀವು. ಎಷ್ಟು ಸತಿ ಹೇಳೋದು? ನಿಮ್ಮ ನಂಬರ್ ಬ್ಲಾಕ್ ಲಿಸ್ಟ್ ಹಾಕ್ತೀನಿ ಅಂದ್ಬಿಟ್ಟು ನನ್ನ ನಂಬರಿಗೆ ಫೋನ್ ಮಾಡ್ತೀರಾ, ನಿಮಗೆ ಮಾನ ಮರ್ಯಾದಿಲ್ವಾ ನಿಮಗೆ? ನಾನು ಸುಮ್ಮನೆ ಇದನ್ನ ದೊಡ್ಡದು ಮಾಡ್ಬಿಟ್ಟು ನಮ್ಮ ಮಾನ ಮರ್ಯಾದೆ ಕಳ್ಕೊಬಾರ್ದು ಅನ್ಕೊಂಡು ನಾನು ಸುಮ್ಮನೆ ಇರೋದು ನಾನು. ನಿಮ್ದು ಅತಿ ಆಯ್ತಾಯ್ತೆ ನಿಮ್ದು ದಿಸ್ ದಿಸಕ್ಕೆ. ಆಮೇಲೆ ಸರ್ ರೇಗಿಸ್ಬಿಡ್ತೀನಿ ಮರುವದಿ ನಾನು. ನನಗೊಂಥರ ಮೇಲೆ ನಿಮ್ಗೆಲ್ಲ ಮಾತಾಡೋದು. ಅವಳಿಗೆ ಹೋಯ್ತೀನಿ, ಅವಳಿಗೆ ಬರ್ಲ ಹೊಡಿತೀನಿ ಗುರ್ಸಟ್ಟಿಗೆ ಅವಳಿಗೆ. ಏನು ಅನ್ಕೊಬಿಟ್ಟಿದ್ದಾಳ ಕಣೆ. ನನ್ನ ನನ್ನ ಯಾಕೆ ತಗ್ಲಾಕ್ಬೇಕು ಹಿಂಗೆ ಲೋಪರ್ ಮುಡೆ?
ಏನಮ್ಮ ಕಮಲಮ್ಮನ ಬಗ್ಗೆ ಯಾಕೆ ಬೈತಾ ಇದೆಯಾ ನೀನು? ಅವಳ ಕಾಲ್ ಸಂದಿಲಿ ನುಗ್ಬೇಕು ನೀನು ಬುದ್ಧಿ ಕಲಿಯಕ್ಕೆ. ಅವಳದು ಯಾವ ಥರ ಇದ್ದಾಳೆ, ಎಲ್ಲರೂ ಕೊಟ್ಟು ಎಷ್ಟು ಖುಷಿ ಖುಷಿಯಿಂದ ಇರ್ತಾಳೆ ಅಮ್ಮ. ಅವಳ ಬಗ್ಗೆ ಏನು ಮಾತಾಡ್ತಾ ಇದೆಯಾ ನೋಡು, ಅವಳ ಸುದ್ದಿ ಮಾತ್ರ ಹೋಗ್ಲೇಬೇಡ ನೀನು, ನೀನು ಯೋಗ್ಯತೆಗೆ.
ಮತ್ತು ಹೋಗ್ಬಾರ್ದು ಅಂದ್ರೆ ಬಾಯ್ ಮುಚ್ಕೊಂಡು ಫೋನ್ ಮಾಡಿ. ಇವೆಲ್ಲ ಆಟಗಳನ್ನ ಅಂತ ಮಾಡಬೇಡಿ ನೀವು.
ಏನಮ್ಮ ಜಿ ಎಮ್ ಸರ್ ಫೋನ್ ಮಾಡ್ತಾ ಇದ್ದಾರೆ ಅಂದರೆ ಎಷ್ಟು ಹುಡುಗಿರು ಖುಷಿ ಪಡ್ತಾರೋ. ನನ್ನ ಹಿಂದೆ ಓಡ್ ಬರ್ತಾ ಇದ್ದಾರೆ. ನಾನೇ ಬೇಡ ಅಂತ ನೆಗ್ಲೆಕ್ಟ್ ಮಾಡಿ ನಿನ್ನಿಂದೆ ನಾನು ಬಂದರೆ ನನ್ನ ಈ ಥರ ಕೇವಲವಾಗಿ ನೋಡ್ತಾ ಇದೆಯಾ ನೋಡು. ನಿನ್ನ ಪಡೆದೇ ಪಡಿತೀನಿ. ಈ ಥರ ಆಟ ಮಾಡೋ ಹುಡುಗಿರು ಅಂದರೆ ನಂಗೆ ತುಂಬ ಇಷ್ಟ.
ಸರ್ ಪ್ಲೀಸ್ ಸರ್, ನಿಮ್ಮ ಅಮ್ಮ ನಿಮ್ಮ ಕಾಲಿಗೆ ಬೀಳ್ತೀನಿ ಸರ್, ಈ ಥರ ಎಲ್ಲ ನನಗೆ ಕಿರುಕುಳ ಕೊಡಬೇಡಿ ಸರ್, ದಯವಿಟ್ಟು ಸರ್. ನೋಡಿ, ನಾವು ಏನೋ ಹೆಂಗೋ ಜೀವನ ಮಾಡ್ಕೊಂಡು ಕಷ್ಟಪಟ್ಟು ಹೋಯ್ತಾ ಇದ್ದೀವಿ. ನಮ್ಮ ಜೀವನ ನಮ್ಮ ಸಂಸಾರಕ್ಕೆ ಉಳಿ ಇನ್ಬೇಡಿ ಸರ್, ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಸರ್. ನೋಡಿ, ನನ್ನ ನಿಮ್ಮ ತಂಗಿ ಅನ್ಕೊಂಡು ನಾನು ಸುದ್ದಿಗೆ ಬರಬೇಡಿ ಸರ್.
ನೋಡು, ನೀನು ಎಷ್ಟು ಹೇಳಿದ್ರು ಅಷ್ಟೇ, ನನಗೆ ಮತ್ತೆ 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 ತುಂಬ ಇರಿಟೇಷನ್ ಮಾಡಿಸ್ತಾ ಇದೀಯ ನೀನು. ಹೇಳ್ತಾ ಇದ್ದೀನಿ ತಾನೇ, ನಿನಗೆ ಅರ್ಥ ಆಗಲ್ವಾ? ನಿನಗೆ ಅರ್ಥ ಆಗಲ್ವಾ ಹೇಳು?
ಎಷ್ಟು ಹೇಳಿದ್ರು ಅಷ್ಟೇ, ಸುಮ್ಮನೆ ಮಡ್ಗಿ ಫೋನ ನೀವು ನಂಗೆ ಮಾಡಬೇಡಿ ಸರ್ ನೀವು ಇನ್ನೊಂದ್ಸತಿ. ಬಾಯಲ್ಲಿ ಮುನ್ನಾಕ ಯಾಕವ ಹಿಂಗೆ ಫೋನ್ ಮಾಡೋನು? ಗೋವಿಂದನ್ ಗೊತ್ತಾದ್ರೆ ನನ್ನ ಜೀವನನೇ ಹಾಳಾಯ್ತದೆ. ಏನು ಈ ಥರ ಇವನು ಒಳಗೆ ಹಿಡ್ದು ಮುಷ್ಟಿ ಹಿಡ್ಕೊ ಕೂತಾನೆ. ಆ ಲೋಪರ್ ಮುಂಡೆ ಆ ಕಮಲಾಟಿಗೆ ಸರಿಯಾಗಿ ಗಾಳಿ ಕರ ತೆಗಿತೀನಿ. ಯಾಕೆ ಕೊಟ್ಲು ಬಾಳರ್ಕ್ ಮುಂಡೆ? ಬಾಳರ್ಕೆ ಆಗಿರೋದಕ್ಕೆ ಈ ಬುದ್ಧಿ ಕಲ್ತಿರೋದವಳು ಅಲ್ಲ. ಅವಳಿಗೂ ಮಗ್ಳವಳೆ, ನನ್ನ ಮಗ್ಳಂಗೆ ನನ್ನ ಮಗ್ಳಂಗೆ ಅನ್ಕೊಂಡು ಸರಿಯಾಗಿ ಮಾಡಿದ್ಲಲ್ಲ ಇವಳು. ಲೋಪರ್ ಮುಂಡೆ ಇಳಿಸ್ತೀನಿ ಸರಿಯಾಗಿ ಮುರ್ವದಿ ಅವಳಿಗೆ.
Low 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 low.
ಇದ್ಯಾವ ನಂಬರ್ ತಿರುಗಿ ಬೇರೆ ನಂಬರಿಂದ ಫೋನ್ ಬರ್ತದಲ್ಲ, ಇಲ್ಲ ಅವನೇ ಮಾಡಿರ್ತಾ ಇದ್ದಾನೋ? ಹಲೋ,
ಏನೇ ಏನು ದುರಂಕಾರ ಆಡ್ತಾ ಇದೆಯಾ? ನನ್ನ ನಂಬರ್ನೇ ಬ್ಲಾಕ್ ಲಿಸ್ಟ್ಗಾಗಷ್ಟು ಕೊಬ್ಬ ನಿನಗೆ. ಯಾವ ಥರ ಕೊಬ್ಬಿಳಿಸ್ತೀನಿ ಅಂತ ನೋಡ್ತಾ ಇರು ನೀನು. ನಿನ್ನ ದುರಂಕಾರಕ್ಕೆ ತೋರಿಸ್ತೀನಿ ನೋಡು ನಾನು.
ಸರ್ ಪ್ಲೀಸ್ ಸರ್ ಪ್ಲೀಸ್, ನಿಮ್ದು ಅಮ್ಮ ಸರ್ ಅರ್ಥ ಮಾಡ್ಕೊಳ್ಳಿ ಸರ್. ಯಾಕೆ ಸರ್ ಈ ಥರ ಎಲ್ಲ ಫೋನ್ ಮಾಡ್ತೀರಾ ಸರ್? ನೋಡಿ ಸರ್ ಪ್ಲೀಸ್, ನಾವು ಹೆಂಗೋ ಬಡವರು ಸರ್, ನಾವು ನಮ್ಮ ಜೀವನ ಹಾಳು ಮಾಡಬೇಡಿ ಸರ್. ಇವಾಗಲೇ ಜೀವನದಲ್ಲಿ ತುಂಬ ನೊಂದೇ ಬೆಂದ್ಬಿಟ್ಟಿದ್ದೀವಿ. ದಯವಿಟ್ಟು ಸರ್ ನಿಮ್ಮ ಕಾಲ್ಗಾರ ಬೀಳ್ತೀನಿ. ನೋಡಿ, ನಮ್ಮ ನಿಮ್ಮ ತಂಗಿ ಅನ್ಕೊಂಡು ಬಿಟ್ಬಿಡಿ ಸರ್, ಬೇರೆ ಥರ ಅಲ್ಲ ಸರ್ ನಾನು, ನನಗೆ ಅದೆಲ್ಲ ಇಷ್ಟ ಇಲ್ಲ ನನಗೆ. ದಯವಿಟ್ಟು ನಿಮ್ಮ ಕಾಲ್ಗಾದ್ರೂ ಬೀಳ್ತೀನಿ ಸರ್, ಪ್ಲೀಸ್ ಸರ್. ಸರ್ ನನ್ನ ನಾನು ಬಿಟ್ಬಿಡಿ ಸರ್, ನನ್ನ ಸುದ್ದಿಗೆ ಬರಬೇಡಿ ಸರ್. ಏನೋ ಕಷ್ಟಪಟ್ಕೊಂಡು ನನ್ನ ಗಂಡನ ಜೊತೆ ನನ್ನ ಮಗನ ಜೊತೆ ನಾವು ಇದ್ದೀವಿ ಸರ್. ನಮ್ಮ ಕಷ್ಟ ನಮಗೆ ಗೊತ್ತು ಸರ್, ನಮ್ಗೆ ಅವೆಲ್ಲ ಇಷ್ಟ ಇಲ್ಲ ಸರ್, ಪ್ಲೀಸ್ ಸರ್ ಅರ್ಥ ಮಾಡ್ಕೊಳ್ಳಿ
ನೋಡು, ನನ್ನ ಕಷ್ಟನ ಅರ್ಥ ಮಾಡ್ಕೊ. ನನ್ನ ಹೆಂಡ್ತಿನ ಸತ್ತೋಗಿ ಎರಡು ವರ್ಷ ಆಯಿತು, ನನಗೆ ಹೇಗೆ ಅನ್ಸ್ಬೇಡ್ದು ನೋಡು. ನಿನ್ನ ಗಂಡಂಗೆ ಡೈವರ್ಸ್ ಕೊಡು, ನಾನು ನಿನ್ನ ಮದುವೆ ಆಗ್ತೀನಿ. ನಿನ್ನೇನು ಸುಮ್ಮನೆ ಇಟ್ಕೊಳ್ಳಲ್ಲ ನಾನು, ಮದುವೆ ಕೂಡ ಆಗ್ತೀನಿ ನಾನು. ಪ್ಲೀಸ್ ನೀನು ಒಪ್ಪಿಗೆ ಕೊಡು, ಕೊಡು ನಿನ್ನ ಗಂಡಂಗೆ ಡೈವರ್ಸ. ರಾಣಿ ರಾಣಿ ನೋಡ್ಕೊಳ್ಳೋಂಗೆ ನೋಡ್ಕೊಳ್ತೀನಿ. ನಿನ್ನಂಥ ಹುಡುಗಿನೇ ನನಗೆ ಬೇಕಾಗಿದ್ದು. ನನ್ನ ನನ್ನ ಮಾತು ಕೇಳು ನೀನು, ನಿನ್ನ ತುಂಬ ಚೆನ್ನಾಗಿ ನೋಡ್ಕೊತೀನಿ.
ಸರ್. ನಿಮ್ಗೆ ಒಂದ್ಸತಿ ಅರ್ಥ ಆಕಿವಾ? ನಾನು ಸುಮ್ಮನೆ ಇರೋಕಿಲ್ಲ, ನಾನು ಕಂಪ್ಲೇಂಟ್ ಕೊಡ್ತೀನಿ ನಾನು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ. ಏನು ಅನ್ಕೊಬಿಟ್ಟಿದ್ದೀರಿ ನೀವು, ಏನು ಅನ್ಕೊಂಡಿದ್ದೀರಿ ಅಂತ? ಪರವಾಗಿಲ್ಲ, ನೀವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ. ಇತ್ತಿತ್ತ ಬಾದ್ರೆ ಇದು ಮನೆ ಕಿತ್ಕೊತಿದ್ರು ಅಂತ ನನಗೆ ಫೋನ್ ಮಾಡಬೇಡಿ ಸರ್ ಇನ್ನು ನೀವು. ಯಾಕೆ ದೇವಸ್ಕೊಡೋ ನನ್ನ ಗಂಡನಿಗೆ ಕಷ್ಟ ಸುಖ ಕಟ್ಕೊಂಡು ಅನ್ಕೊಂಡು ಬಾಳ್ಬೇಕು, ಅದು ನಮ್ಮ ಕರ್ತವ್ಯ ನಮಗೆ. ಸುಮ್ಮನೆ ನಮಗೆ ಹುಚ್ಚಿಸ್ಬೇಡಿ ನಮಗೆ. ಓ ಇದೊಳ್ಳೆ ಸರಿ ಆಯ್ತಲ್ಲ, ಎಷ್ಟು ಸತಿ ಹೇಳ್ಬೇಕು ಮನ್ಸನ್ಗೆ? ಒಂದು ಸತಿ ಅರ್ಥ ಹಾಕಿಲ್ವಾ? ಅಯ್ಯೋ ಮಡ್ಗು ಮುಚ್ಕೊಂಡು. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಸರಿಯಾದ ಕೆಲಸನೇ ಮಾಡ್ತೀನಿ ನಿನಗೆ. ಏನು ಅನ್ಕೊಬಿಟ್ಟಿದ್ವಿ? ನಾನೇನೋ ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ಬೇಕಲ್ಲ ನಾವು ಅನ್ಕೊಂಡು ನಾವು ಗೌರವ ಕೊಟ್ಕೊಂಡು ಮಾತಾಡ್ತಾ ಇದ್ರೆ ಏನೋ ಹೆಂಗೆ ಮಾತಾಡ್ತಾ ಇದೀನಿ ನೀನು? ಏನು ಅನ್ಕೊಬಿಟ್ಟಿದ್ಯಾ? ಏನು ಹೆಣ್ಮಕ್ಳು ಅಂದ್ರೆ ಏನು ನಿಂಗೆ ಸದರ ಸಿಕ್ಕಿದಾರೆ? ಹೇಳ್ತಾವ್ ಮದುವೆಯಾಗ ಒಂದು ಮಗ ಅದೇ ಅಂದ್ಬಿಟ್ಟು ತಿರ್ಗಾ ಏನಾಗ ಮಾತಾಡಿಯ ನೀನು? ಇದನ್ನೇ ನಿನ್ನ ಮನೇಲಿ ಕಲ್ಸ್ಕೊಟ್ಟಿರೋದು ನಿನಗೆ, ಇದನ್ನೇ ಕಲ್ಸ್ಕೊಟ್ಟಿರೋದು ಹೇಳು. ಇನ್ನೊಂದ್ಸತಿ ನಾನು ಸುದ್ದಿಗೆ ಬಂದ್ರೆ ಮಾತ್ರ ನನ್ನ ಗಂಡನ್ಗೆ ಹೇಳ್ತೀನಿ. ನನ್ನ ಗಂಡನ್ಗೆ ಹೇಳಿದ್ರೆ ನಿನ್ಗೆ ಯಾವ ಕೆಲಸ ಮಾಡ್ತಾನೆ ಅಂತ ಗೊತ್ತಿಲ್ಲ. ನಾನು ಗಂಡ್ಸ್ ಗಂಡ್ಸ್ರೆ ಎತ್ಕಟ್ಟಿದ್ದು ನೋಡ್ಬೇಕಲ್ಲ ಅನ್ಕೊಂಡು ನಾನು ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಂಡಿದ್ದೀ ಅಂತ? ಓ ಪರವಾಗಿಲ್ಲ, ನೀನು ಸುಮಾರಾಗೆ ಇದೆಯೇ, ಏನಾಗ ಮಾತಾಡ್ತಿದ್ದೀನಿ ನೀನು ಅಂತ? ಇನ್ನೊಂದ್ಸತಿ ಇಂಥ ಮಾತುಗಳನ್ನು ಮಾತಾಡಬೇಡ ಹೇಳಿದೆ ನಾನು ಡೈವರ್ಸ್ ಕೊಟ್ಟು ನೀನು ಮದುವೆ ಐತೀನಿ ಅಂತ. ಏನು ಅನ್ಕೊಬಿಟ್ಟಿದ್ಯಾ ಕಣ ನೀನು?
ಏನು ಎರ್ಕತ್ತಾ ಇದೆಯಾ? ಏನು ಅರ್ಕತ್ತಾ ಇದೆಯಾ? ನೀನು ನೋಡೆ, ನಿನ್ನ ಪರಿಸ್ಥಿತಿ ನೋಡ್ಕೊ. ಇನ್ನು ನಿನ್ನ ಗೌರ್ಮೆಂಟ್ಸ್ ಒಳಗಡೆ ಕೆಲಸ ಮಾಡೋಕೆ ನಾನು ಬಿಡಲ್ಲ ಕಣೆ. ನಾನು ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಮಾತ್ರ ನೀನು ಇರ್ಬೋದು. ಇಲ್ಲ ಅಂದರೆ ನಿನ್ನ ಕೆಲಸನೂ ಹೋಯ್ತು, ನಿನ್ನ ಸಂಸಾರನೂ ಹಾಳಾಯ್ತು ಅನ್ಕೋ. ನಿನ್ನ ನಾನು ಸುಮ್ಮನೆ ಬಿಡಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಿನ್ನ ಗಂಡಂಗೆ ಡೈವರ್ಸ್ ಕೊಟ್ಟು ನಾನು ಮದುವೆ ಆಗು, ರಾಣಿ ನೋಡ್ಕೊಳಂಗೆ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇಲ್ಲ ನಿನಗೆ. ನಿನ್ನ ಗಂಡ ಹುಟ್ಟು ಸೋಂಬೇರಿ ಅನ್ನೋದು ಗೊತ್ತು ನನಗೆ. ಅವನ ಬಗ್ಗೆ ಎಲ್ಲ ನಾನು ಚೆನ್ನಾಗಿ ತಿಳಿದಿದ್ದೀನಿ.
ಯಾವ ಅವಳ ಮುಂಡೆ ಹೇಳಲ್ಲ, ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ ಕಮಲಂಟಿ. ಆ ಮುಂಡೆಗೆ ಹೋಯ್ತೀನಿ, ಬರ್ಲ ಹೊಡಿತೀನಿ ಅಲ್ಲಿ ಲೋಪರ್ ಮುಂಡೆಗೆ. ಅಯ್ಯೋ ಮಡ್ಗು ಫೋನ. ಇನ್ನೊಂದ್ಸತಿ ಫೋನ್ ಗಿನ್ ಮಾಡಿದ್ರೆ ಮತ್ತೆ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಏನು ಅನ್ಕೊಂಬಿಟ್ಟಿದ್ದೀನಿ ನೀನು? ಓ, ನಾನು ಫೋನ್ ನಂಬರ್ ಕೊಟ್ಟಾಳಲ್ಲ, ಅವಳಿಗೆ ಇಳಿಸ್ತೀನಿ ಮರುವದಿ. ನಿನ್ಗೆಲ್ಲ ಇಳಿಸೋದು ಅವಳಿಗೆ ಇಳಿಸ್ತೀನಿ, ಗಾಳಿಗಾರ ತೆಗಿತೀನಿ ಸುಮ್ಕಿರು. ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಏನು ಹದಿನಾರು ಸತಿ ಹೇಳಕ್ಕದ?
ಏಯ್, ಏನಂಗಾರ ಕತೆ ಇದೆಯಲ್ಲ? ಏಯ್, ನೋಡ್ಕಳೆ, ನಿನಗೆ ಕಲಿಸ್ತೀನಿ ಕಣೆ ಬುದ್ಧಿನ. ಕಲಿಸ್ನಿಲ್ಲ ಅಂದ್ರೆ ನನ್ನ ಹೆಸರು ಅದೆಲ್ಲ ಏನಕ್ಕೀಗ?
ಹಾಂ ಸರಿ ಆಯಿತು, ಮಡ್ಗು ಫೋನ. ನೋಡಿ ಅಲ್ಲ, ಕಂಪ್ಲೇಂಟಿಗೆ ಗೊತ್ತಾಯ್ಕಿಲ್ವಾ? ನಾನು ಹೆಂಗೋ ನನ್ನ ಗಂಡನ ಜೊತೆ ನಾನು ಹೆಂಗೋ ಜೀವನ ಮಾಡ್ಕೊ ಹೋಯ್ತವ್ನಿ. ಇವಳು ಯಾಕೆ ನಂಬರ್ ಕೊಟ್ಲು? ಹಾಂ, ಅವ್ನು ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡ್ತಾವನೆ. ಇನ್ನು ಗೋವಿಂದನ್ ಗೊತ್ತಾದ್ರೆ ಕೆಲಸಕ್ಕೂ ಕಳ್ಸಕ್ಕಿಲ್ಲ. ಹಾಂ, ಏನು ಈಗಿನ ಕೆಲಸದ ಅಂತ ಹೋಯ್ತವ್ರೆ. ಹೋಗ್ಲಿಲ್ಲ ಅಂದರೆ ಜೀವನ ಹೆಂಗೆ ನಡಿಬೇಕು ಹೇಳಿ? ನನ್ನ ಮನೇಲಿ ಕುತ್ಕೊಂಡ್ರೆ ಅದು ಇಬ್ರು ಕೆಲಸ ಮಾಡಿದ್ರೆ ಹೆಂಗೋ ಜೀವನ ಚೆನ್ನಾಗ್ತದೆ ಅಂತ ನಾನು ಕೆಲ್ಸಕ್ಕೆ ಹೋಯ್ತಾ ಇದ್ರೆ, ಹಾಂ, ಕಮಲಾಂಟಿ ನೋಡಿ ಅಂತ ಮನೆಯಲ್ಲಿ ಕೆಲಸ ಕಲ್ತವಳೆ ಅಂದ್ಬಿಟ್ಟು ಮನೆಯ ಬುದ್ಧಿಯೇ ನನ್ನ ನಂಬರ್ ತಗೊಂಡಾಗ ಏನು ಕೊಟ್ಬಿಟ್ಟು ಏನು ಟಾರ್ಚರ್ ಕೊಡ್ತಾ ಕುಂತಾನೆ. ಹೋಯ್ತೀನಿ, ಅವಳಿಗೆ ಸರಿಯಾಗಿ ಇಳಿಸ್ತೀನಿ ಮರುವದಿ. ಇನ್ನೊಂದ್ಸತಿ ನನ್ನ ಸುದ್ದಿಗೆ ಬರ್ಬಾರ್ದು ಅವಳು. ಹೆಂಗೆ ಕೊಟ್ಲು ಇವಳು ನಂಬರ? ಹಾಂ, ನನ್ನ ಅಷ್ಟು ಬಗ್ಗೆ ಹೇಳಿ ಕೊಡ್ಬೇಡ ಕಣಟಿ ನನ್ನ ನಂಬರ್ ಅಂತ ಹೇಳಿದ್ರು ಕೊಟ್ಟವಳಲ್ಲ, ಸುಮ್ಮನೆ ಬಿಡ್ಬೇಕು ಇವಳನ್ನ? ನಾನಂತೂ ಸುಮ್ಮನೆ ಬಿಡಕ್ಕಿಲ್ಲ, ಹೋಯ್ತೀನಿ, ಸರಿಯಾಗಿ ಇಳಿಸ್ಬಿಟ್ಟು ಬರ್ತೀನಿ. ಸರಿ ಕಣ್ರಪ್ಪ, ಬರೋವ್ರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ ನಮಸ್ಕಾರ.
ಲಾ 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 ಲಾ.
ಥೂ, ಮಾತು ಮತ್ತೆ ಮಾಡ್ತಾರೆ ನೋಡಿ. ಮತ್ತೆ ಹೋಯ್ತೀನಿ, ಕಾಮ್ಲಿಗೆ ಗಾಳಿ ಬಿಡಿಸ್ತೀನಿ. ಒಳ್ಳೆ ಕರ್ಮಾಗೋಯ್ತದಾಗೆ. ಥೂ, ಮಾಡಿದ್ರು ಸವಸವ ಒಳ್ಳೆ ಸವಸ ಮಾಡಬೇಕು, ಕೆಟ್ಟವ್ರ ಸವಸ ಮಾಡಿದ್ರೆ ಹಿಂಗೆ ಆಗೋದು ಯಾವತ್ತಿದ್ರು.